Hi friends, welcome back to G K kitchen YouTube channel. ಇವತ್ತು ನಾನು ಅವರೆಕಾಳು ಸ್ಪೆಷಲ್, ಇವಾಗ ಹೇಗಿದ್ರು ಅವರೆಕಾಯಿ ಸೀಸನ್ ಬಂದಿದೆ, ಅವರೆಕಾಯಿ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಸಿಂಪಲ್ ಆಗಿರುತ್ತೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಮತ್ತು ನೋಡಿ ಇವಾಗ ಏನೇನು ಬೇಕು ಅಂತ ತೋರಿಸ್ಕೊಟ್ಬಿಡ್ತೀನಿ, ಒಂದ್ಸತಿ ನೀವು ನೋಡ್ಕೊಬಿಡಿ ನೀಟಾಗೆ. ನೋಡಿ, ಸಾಸಿವೆ, ಕಡಲೆಬೇಳೆ, ಜೀರಿಗೆ, ಉದ್ದಿನಬೇಳೆ, ಸ್ವಲ್ಪ ಕಾಯಿ ತುರಿ, ಒಂದು ಅರ್ಧ ಸ್ಪೂನಷ್ಟು ನಾನು ಮೆಣಸನ್ನ ಹಾಗೆ ಕುಟ್ಟಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ತರಿ ತರಿಯಾಗಿನೇ. ಸ್ವಲ್ಪ ನಿಂಬೆಹಣ್ಣಿನ ರಸ ತೊಗೊಂಡಿದ್ದೀನಿ, ಒಂದು ತೊಗೊಂಡಿದ್ದೀನಿ, ಆಮೇಲೆ ಹಿಂಡ್ಕೊಳ್ಳೋಣ. ಮತ್ತು ಎರಡು ಈರುಳ್ಳಿನ ಉದ್ದುದ್ದಕ್ಕೆ ಸ್ಲೈಸಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಅವರೆಕಾಳು ಹಸಿದು ಫ್ರೆಶ್ ಆಗಿರೋದು ಬಿಡಿಸಿ ಇಟ್ಕೊಂಡಿದ್ದೀನಿ, ಬೇಯಿಸಿಲ್ಲ ಇದನ್ನು. ಮತ್ತು ಒಂದು ಕಪ್ಪಷ್ಟು ನಾನು ರವೆ ತೊಗೊಂಡಿದ್ದೀನಿ, ಮೀಡಿಯಮ್ ರವೆ. ನಿಮ್ಗೆ ಯಾವ ರವೆ ಬೇಕಾದರೂ ತೊಗೋಬೋದು, ಚಿ ಚಿರೋಟಿ ರವೆ ಅಲ್ಲ, ಬನ್ಸಿ ರವೆ ತೊಗೋಬೋದು, ಇಲ್ಲ ಮೀಡಿಯಮ್ ರವೆ ಆದರೂ ತೊಗೋಬೋದು. ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಸ್ವಲ್ಪ ಶುಂಠಿನ ಜಜ್ಜಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಕ್ಯಾಪ್ಸಿಕಮ್ನ ಸಣ್ಣ ಕುದ್ದಕ್ಕೆ ಸ್ಲೈಸಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ಅಗಲವಾಗಿರೋದು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾಯಬೇಕು. ಇವಾಗ ನೋಡಿ ಎಣ್ಣೆ ಕಾದಿದೆ. ನಾನು ಇದಕ್ಕೆ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿಬೇಕು. ನೋಡಿ, ಇವಾಗ ಸಾಸಿವೆ ಸಿಡಿತಾ ಇದೆ. ಇದಕ್ಕೆ ನಾನು ಒಂದು ಚಿಕ್ಕ ಸ್ಪೂನಲ್ಲೇ ಒಂದೂವರೆ ಸ್ಪೂನಷ್ಟು ಕಡಲೆಬೇಳೆ ಮತ್ತು ಒಂದೂವರೆ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟು ಸ್ಪೆಷಲ್ ನೋಡಿ ಇದೆ, ನಾನು ಮಾಡಿ ತೋರಿಸ್ತಾ ಇರೋದು ನಿಮಗೆ. ರವೆನ ಯಾವತ್ತೂ ಹುರ್ದಿ ಹಾಕ್ಕೊಳ್ತೀವಿ, ನಾನು ಡೈರೆಕ್ಟಾಗಿ ಇವತ್ತು ಹುರ್ಕೊಂಡು ಮಾಡ್ತಾ ಇದ್ದೀನಿ. ಮತ್ತು ನೋಡಿ, ಕಡಲೆಬೇಳೆ ಉದ್ದಿನಬೇಳೆ ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಫ್ರೈ ಆಗಬೇಕು. ಜೊತೆಗೇನೆ ನಾನು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ಎಲ್ಲ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡಿ. ನೋಡಿ, ಇವಾಗ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಎಲ್ಲ ಫ್ರೈ ಆಗಿದೆ. ನಾನು ಇದಕ್ಕೆ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಕರ್ಬೇವು ಸೊಪ್ಪು ಸ್ವಲ್ಪ ಫ್ರೈ ಆಗಿದೆ. ನಾನು ಇಟ್ಕೊಂಡಿರೋಂಥ ಮೀಡಿಯಮ್ ರವೆನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಇದನ್ನ ಲೋ ಫ್ಲೇಮ್ ಮಾಡಿ ಸ್ಮೆಲ್ ಗಮ್ ಅಂತ ಬರಬೇಕು, ಅಲ್ಲಿವರೆಗೂ ಇದನ್ನ ಹುರ್ಕೋಬೇಕು. ಮತ್ತು ನೀವು ಕೈ ಬಿಡ್ದಿರ ಹುರ್ಕೊಳ್ತಾ ಇರಿ, ಆವಾಗ ಸೀದೋಗೋದಿಲ್ಲ. ಕೈ ಬಿಟ್ಬಿಟ್ರೆ ಸೀದೋಗ್ಬಿಡುತ್ತೆ, ಒಂದು ಕಡೆ ಫ್ರೈ ಆಗಲ್ಲ. ನೋಡಿ, ಈ ಥರ ನಾವು ಕಡಲೆಬೇಳೆ, ಉದ್ದಿನಬೇಳೆ, ಕರ್ಬೇವು ಸೊಪ್ಪೆಲ್ಲ ಹಾಕೊಂಡು ರವೆ ಇದಕ್ಕೆ ಹಾಕೊಂಡು ಹುರ್ಕೊಳ್ಳೋದ್ರಿಂದ ಉಪ್ಪಿಟ್ಟು ತುಂಬಾ ಟೇಸ್ಟ್ ಕೊಡುತ್ತೆ. ನಾವು ಯಾವಾಗೂ ರವೆನ ಹುರಿದು ಮತ್ತು ಅವರೆಕಾಳನ್ನೆಲ್ಲ ಬೇಯಿಸಿ ಹಾಕೊಳ್ತೀವಲ್ಲ, ಸ್ವಲ್ಪ ಉಪ್ಪಿಟ್ಟು ತಿನ್ನೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ದೊಡ್ಡವರಾಗಲಿ ಸ್ವಲ್ಪ ಚಿಕ್ಕವರಾಗಲಿ. ನಾವು ಈ ಥರ ಮಾಡ್ಕೊಡೋದ್ರಿಂದ ಯಾರು ಕೂಡ ಬೇಡ ಅನ್ನೋದಿಲ್ಲ, ಅಷ್ಟು ಚೆನ್ನಾಗಿ ರುಚಿಯಾಗಿ ತಿಂತಾರೆ.
ಹೆಂಗಿದ್ರು ಇವಾಗ ಸಂಕ್ರಾಂತಿ ಹಬ್ಬ ಬಂತು, ಅವರೆಕಾಳು ಸೀಸನ್ ಅಂತೂ ತುಂಬಾ ಚೆನ್ನಾಗಿ ಬರ್ತಾನೆ ಇರುತ್ತೆ. ಆವಾಗ ನಾವು ತೊಗೊಂಡು ಈ ಥರ ರೆಸಿಪಿ ಎಲ್ಲ ಮಾಡಿಕೊಟ್ರೆ ಇಷ್ಟಪಡ್ತಾರೆ. ಬರೀ ನಾವು ಯಾವಾಗ ಉಪ್ಪಿಟ್ಟು ಪ್ಲೈನ್ ಉಪ್ಪಿಟ್ಟು ಅಂತ ಮಾಡೋಕ್ಕೋದ್ರೆ ತಿನ್ನೋಕೆ ಹೋಗೋದಿಲ್ಲ. ಈ ಥರ ಕ್ಯಾಪ್ಸಿಕಮ್ಮು ಮತ್ತು ಅವರೆಕಾಳು ಹಾಕ್ಕೊಂಡು ಮಾಡೋದ್ರಿಂದ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನೀವು ಹೈ ಫ್ಲೇಮ್ ಮಾಡಿ ಹುರಿಯೋಕೆ ಹೋಗಬೇಡಿ, ಸ್ಮೆಲ್ ಗಮ್ ಅಂತ ಬರೋದಕ್ಕೆ ಹೋಗಲ್ಲ. ನೀವು ಸ್ವಲ್ಪ ಲೋ ಫ್ಲೇಮ್ ಮಾಡಿದ್ರೆ ಸ್ವಲ್ಪ ಕೆಂಪುಗೆ ರವೆ ಹುರ್ದಂಗೆ ಆಗಬೇಕು, ಆವಾಗ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು. ಆಮೇಲೆ ನಾವು ನೀರಲ್ಲೇ ಡೈರೆಕ್ಟಾಗಿ ಹಾಕೊಳ್ಬಿಡ್ತೀವಿ. ಇವಾಗ ನೋಡಿ, ಕಡಲೆಬೇಳೆ ಉದ್ದಿನಬೇಳೆ ಹಾಕಿದ ತಕ್ಷಣ ನೀರು ಹಾಕ್ಬಿಡ್ತೀವಿ, ಸ್ವಲ್ಪ ಎಲ್ಲ ಮೆತ್ತ ಮೆತ್ತಗಾಗತ್ತೆ, ತಿನ್ನೋಕೆ ಚೆನ್ನಾಗಿರೋದಿಲ್ಲ. ಈ ಥರ ರವೆ ಹುರ್ಕೊಂಡು ಪಕ್ಕಕ್ಕೆ ಇಟ್ಕೊಂಡು ಆಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಿಮಗೆ ಗೊತ್ತಾಗುತ್ತೆ ರವೆ ಉರಿತಾ ಉರಿತಾ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಕೈ ಬಿಡ್ದಂಗೆ ಹೀಗೆ ಮಿಕ್ಸ್ ಮಾಡ್ತಾನೇ ಇರಿ. ನೋಡಿ, ಇವಾಗ ಉರಿತಾ ಉರಿತಾ ಕಲರ್ ಸ್ವಲ್ಪ ರವೆದು ಚೇಂಜ್ ಆಗಿದೆ. ಇವಾಗ ಇದನ್ನು ಆಫ್ ಮಾಡಿಕೊಂಡು ಒಂದು ತಟ್ಟೆಗೆ ಹಾಕೊಂಡ್ಬಿಡೋಣ ಇದನ್ನೆಲ್ಲ. ನೋಡಿ, ಇವಾಗ ರವೆ ಎಲ್ಲ ತೆಗೆದ್ಮೇಲೆ ಇದೇ ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಉಪ್ಪಿಟ್ಟಿಗೆ ಎಣ್ಣೆ ಇದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಆರೋದ್ಮೇಲೆ ಡ್ರೈ ಡ್ರೈ ಆಗಿರುತ್ತೆ, ತಿನ್ನೋದಕ್ಕಾಗೋದಿಲ್ಲ. ನೋಡಿ, ಇವಾಗ ನಿಮಗೆ ಗೊತ್ತು ಒಂದು ಕಪ್ಪು ರವೆಗೆ ನಾನು ಎಷ್ಟು ತೊಗೊಂಡಿದ್ದೀನಿ. ಯಾಕಂದರೆ ಈರುಳ್ಳಿ ಅವರೆಕಾಳು ಎಲ್ಲ ಬೇಯಬೇಕಲ್ಲ, ಇಷ್ಟು ಎಣ್ಣೆ ಬೇಕೇ ಬೇಕು. ಈಗ ಇದಕ್ಕಂತ ಕಡಿಮೆ ಹಾಕೊಂಡ್ರೆ ರುಚಿ ಚೆನ್ನಾಗಿರಲ್ಲ. ನೋಡಿ, ಎಣ್ಣೆ ಕಾದಿದೆ. ಇದಕ್ಕೆ ನಾನು ಕಾಲು ಚಮಚದಷ್ಟು ಮೆಣಸನ್ನ ಅರ್ಧ ಬರ್ಧ ಚಚ್ಚಿ ಇಟ್ಕೊಂಡಿದ್ದೀನಿ. ಇದನ್ನ ಡೈರೆಕ್ಟಾಗಿ ಎಣ್ಣೆಗೆ ಹಾಕೊಳ್ತಾ ಇದ್ದೀನಿ. ಇದನ್ನೇನು ನೀವು ಫ್ರೈ ಮಾಡಕ್ಕೆ ಹೋಗ್ಬೇಡಿ, ಎಣ್ಣೆಗೆ ಹಾಕಿದ ತಕ್ಷಣನೇ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು, ಎಣ್ಣೆಲಿ ಫ್ರೈ ಆಗಿಬಿಡುತ್ತೆ ಅದು. ನೋಡಿ, ಒಂದ್ಸತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೋಡಿ, ಮೆಣಸು ಹಾಕಿದ ತಕ್ಷಣ ಹಚ್ಚಿರುವಂಥ ಎರಡು ಈರುಳ್ಳಿನ ಎಣ್ಣೆಗೆ ಹಾಕೊಳ್ತಾ ಇದ್ದೀನಿ. ನಿಮಗೆ ಈರುಳ್ಳಿ ಇನ್ನೂ ಸ್ವಲ್ಪ ಇಷ್ಟಪಡೋರಾದರೆ ಬೇಕಾದರೆ ಇನ್ನೊಂದೆರಡು ನೀವು ಸೇರಿಸ್ಕೋಬೋದು. ನೋಡಿ, ಇಷ್ಟು ರವೆಗೆ ಇಷ್ಟು ಈರುಳ್ಳಿ ಸಾಕು. ಅತಿಯಾಗಿ ಎಲ್ಲನೂ ಅಷ್ಟೇ, ಅದಕ್ಕೆ ಎಷ್ಟೆಷ್ಟು ಹಾಕೋಬೇಕೋ ಅಷ್ಟು ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಎರಡು ಈರುಳ್ಳಿನ ನಾನು ಸಣ್ಣದಾಗೆ ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಒಂದ್ಸತಿ ಫ್ರೈ ಮಾಡ್ಕೋಬೇಕು ನಾವು. ನೋಡಿ, ಇವಾಗ ಈರುಳ್ಳಿ ಫ್ರೈ ಆಗಿದೆ. ನಾನು ಹಚ್ಚಿರೋಂಥ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಗ್ಯಾಸ್ಟ್ರಿಕ್ಕು ಇಷ್ಟ ಇಲ್ಲ ಅನ್ನೋರು ಒಣಗಿದ ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ನೋಡಿ, ಮಿಕ್ಸ್ ಮಾಡಿದ ತಕ್ಷಣ ಇವಾಗ ಜಜ್ಜಿರೋಂಥ ಶುಂಠಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದರಿಂದ ಒಂದು ಈ ಥರ ಮಿಕ್ಸ್ ಮಾಡಿ ಮಾಡಿ ಹಾಕೊಳ್ತಾ ಇರಬೇಕು. ಮತ್ತು ಜೊತೆಗೆ ಇವಾಗ ಕ್ಯಾಪ್ಸಿಕಮ್ ಕೂಡ ಹಾಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಕ್ಯಾಪ್ಸಿಕಮ್ಮು ನಾವು ಚೆನ್ನಾಗಿ ಹುರಿದಿದ್ದಾಗಿದೆ. ತೊಳೆದಿರೋ ಅಂಥ ಅವರೆಕಾಳನ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನೀವು ಬೇಯಿಸಿ ಕೂಡ ಹಾಕೋಬೋದು. ಅಂದರೆ ಈ ಥರ ನೀವು ಎಣ್ಣೆಗೆ ಹಾಕೊಳ್ಳೋದಕ್ಕಿಂತ ರುಚಿ ಬರೋದಿಲ್ಲ ನೀರಲ್ಲಿ ಬೇಯಿಸ್ಕೊಂಡ್ಬಿಟ್ರೆ. ತೊಳೆದ್ಬಿಟ್ಟು ಹಾಕೊಳ್ಳಿ. ಸ್ವಲ್ಪ ಎಳೆಕಾಳು ಹಾಕೊಂಡ್ರೆ ಬೇಗ ಬೆಂದೋಗ್ಬಿಡುತ್ತೆ. ಸ್ವಲ್ಪ ಬಲ್ತಿರೋದು ಹಾಕೊಳಕ್ಕೆ ಹೋಗ್ಬಿಡಿ. ನೋಡಿ, ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಿ. ನಾವು ಇದಕ್ಕೇನೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪಾಗಲಿ ಪುಡಿ ಉಪ್ಪಾಗಲಿ ಹಾಕೋಬೋದು. ನಿಮ್ಗೆ ಯಾವ್ದು ಬೇಕೋ ಅದು ಹಾಕೊಳ್ಳಿ. ನಾನು ಇದಕ್ಕೆ ಇವಾಗ ಕಲ್ಲುಪ್ಪೇ ಹಾಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಲೋ ಫ್ಲೇಮ್ ಮಾಡಿ ಇಟ್ಬಿಡೋಣ. ಚೆನ್ನಾಗಿ ಬೆಂದೋಗುತ್ತೆ. ಒಂದು ಪ್ಲೇಟ್ ಮುಚ್ಚಿಕ್ಬೇಕು, ಅವಾಗ ಬೆಂದೋಗ್ಬಿಡೋದು ಬೇಗ. ನೋಡಿ, ಇವಾಗ ಅವರೆಕಾಳು ಹಾಕೊಂಡ್ಮೇಲೆ ನಾನು ಇದಕ್ಕೆ ಕಲ್ಲುಪ್ಪು ಹಾಕೊಳ್ತಾ ಇದ್ದೀನಿ. ನಮ್ಗೆ ಗೊತ್ತಾಗುತ್ತೆ ಇಷ್ಟು ರವೆಗೆ ಇಷ್ಟು ಕಾಳಿಗೆಲ್ಲ ಇಷ್ಟು ಬೇಕಾಗುತ್ತೆ ಅಂತ ನೋಡಿ ಹಾಕೊಳ್ಳಿ. ಬೇಕಿದ್ರೆ ಆಮೇಲೆ ಹಾಕೋಬೋದು, ಒಟ್ಟಿಗೆನೆ ಹಾಕೊಳಕ್ ಹೋಗ್ಬೇಡಿ, ಸ್ವಲ್ಪ ಉಪ್ಪಾಗ್ಬಿಡುತ್ತೆ ಆಮೇಲೆ. ಇವಾಗ ನೋಡಿ, ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಲೋ ಫ್ಲೇಮ್ ಮಾಡಿ ಒಂದು ಐದು ನಿಮಿಷ ಇದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಡೋಣ. ಆಗ ಅವರೆಕಾಳು ಬೇಗ ಬೇಯುತ್ತೆ. ನೋಡಿ, ಇವಾಗ ಐದು ನಿಮಿಷ ಆಗಿದೆ. ನೋಡಿ, ಅವರೆಕಾಳೆಲ್ಲ ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ತಗೊಂಡಿರೋ ಅಂಥ ಕಾಯಿ ತುರಿ ನಿಮಗೆ ಬೇಕಿದ್ರೆ ಹಾಕೋಬೋದು. ಕಾಯಿ ತುರಿ ಇಷ್ಟಪಡೋರಾದರೆ, ಇಲ್ಲ ಅಂದರೆ ಹಾಕ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ್ಮೇಲೆ ಇವಾಗ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ. ಆಮೇಲೆ ಏನಂತಂದರೆ, ನಾವು ಯಾವ ಕಪ್ಪಲ್ಲಿ ರವೆ ತೊಗೊಂಡಿರ್ತೀವಿ ಅದೇ ಕಪ್ಪಲ್ಲಿ ಇದಕ್ಕೆ ನಾನು ಎರಡೂವರೆ ಕಪ್ಪಷ್ಟು ನೀರು ಹಾಕ್ಕೊಳ್ತೀನಿ. ಇವಾಗ ನೋಡಿ, ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಎರಡೂವರೆ ಕಪ್ ಕರೆಕ್ಟಾಗೆ ಇದು ಉಪ್ಪಿಟ್ಟು ಜಾಸ್ತಿ ಗಟ್ಟಿಗೂ ಆಗಲ್ಲ, ತುಂಬಾ ತೆಳ್ಳಗೂ ಆಗಲ್ಲ, ಕರೆಕ್ಟಾಗಿ ಬರುತ್ತೆ. ಎರಡೂವರೆ ಕಪ್ಪಷ್ಟು ಹಾಕೊಳ್ಳೋಣ. ನೋಡಿ, ನೀರೆಲ್ಲ ಹಾಕಿದ್ಮೇಲೆ ನಿಧಾನವಾಗಿ ಎಲ್ಲಾನು ಮಿಕ್ಸ್ ಮಾಡಿ ಸ್ವಲ್ಪ ಇದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಡೋಣ. ನೀರು ಕುದಿಯೋಕೆ ಸ್ಟಾರ್ಟ್ ಆಗುತ್ತೆ, ಆವಾಗ ರವೆ ಹಾಕೊಳ್ಳೋಣ. ಇವಾಗ ನೋಡಿ, ಪ್ಲೇಟ್ ಓಪನ್ ಮಾಡೋಣ. ನೋಡಿ, ನೀರು ಕುದೀತಾ ಇದೆ. ಈ ಟೈಮಲ್ಲಿ ನಾವು ಒಂದು ನಿಂಬೆ ಹಣ್ಣಿನ ರಸ, ಅಂದರೆ ನಿಂಬೆಹಣ್ಣ ಹಿಂಡ್ಕೊಂಡು ಒಂದು ಸ್ಪೂನಷ್ಟು ಬರುತ್ತಷ್ಟೇ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಟೊಮೆಟೊ ಹಾಕೊಂಡಿಲ್ವಲ್ಲ, ನಿಂಬೆಹಣ್ಣು ರಸ ಹಾಕೊಂಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಕೊಂಡ್ಮೇಲೆ ಇವಾಗ ರವೆ ಹುರಿದು ರೆಡಿ ಮಾಡ್ಕೊಂಡಿದ್ದೀವಲ್ಲ, ನಿಧಾನವಾಗಿ ಹಾಕೊಂಡು ಒಂದು ಕೈಯಲ್ಲಿ ರವೆ ಹಾಕೊಳ್ತಾ ಇರಬೇಕು, ಇನ್ನೊಂದು ಕೈಯಲ್ಲಿ ಮಿಕ್ಸ್ ಮಾಡ್ತಾ ಬನ್ನಿ. ಅವಾಗ ಗಂಟಾಗಲ್ಲ, ಒಟ್ಟಿಗೆ ಹಾಕೊಂಡ್ಬಿಟ್ರೆ ಗಂಟು ಗಂಟಾಗ್ಬಿಡುತ್ತೆ. ನೋಡಿ, ಹಾಕಿದ್ಮೇಲೆ ಇದನ್ನು ಮಿಕ್ಸ್ ಮಾಡಿ ಮಿಕ್ಕಿರೋಂಥ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಹಾಕ್ಬಿಡ್ತಾ ಇದ್ದೀನಿ. ಇವಾಗ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಇದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಡೋಣ. ಇವಾಗ ನೋಡಿ, ಐದು ನಿಮಿಷ ಆಗಿದೆ. ಇದನ್ನು ಪ್ಲೇಟ್ನ ಓಪನ್ ಮಾಡಿ ನೋಡೋಣ. ನೋಡಿ, ಕರೆಕ್ಟಾಗಿ ನೋಡಿ, ಒಂಚೂರು ಕೂಡ ಗಟ್ಟಿಯಾಗಿಲ್ಲ, ಸಾಫ್ಟಾಗಿ ಚೆನ್ನಾಗಿ ಕರೆಕ್ಟಾಗಿ ಮೆತ್ತ ಮೆತ್ತಗೆ ಬಂದಿದೆ. ಒಂದ್ಸತಿ ಮಿಕ್ಸ್ ಮಾಡಿ. ಇವಾಗ ಇವಾಗ ತಿನ್ನೋಕ್ಕೆ ಸೂಪರಾಗಿ ರೆಡಿಯಾಗಿದೆ.
ನೋಡಿ, ಬಿಸಿ ಬಿಸಿಯಾಗಿ ಅವರೆಕಾಳು ಮತ್ತು ಕ್ಯಾಪ್ಸಿಕಮ್ ಹಾಕಿರೋ ಉಪ್ಪಿಟ್ಟು ಸೂಪರಾಗಿ ರೆಡಿಯಾಗಿದೆ. ಇವಾಗ ಹೆಂಗಿದ್ರು ಸಂಕ್ರಾಂತಿ ಹಬ್ಬ ಬಂದಿದೆ, ಸಿಹಿ ಪೊಂಗಲ್ ಮಾಡ್ಕೊಳ್ತೀರಾ, ಸ್ವೀಟ್ ತಿನ್ನಕ್ಕೆ ಇಷ್ಟಪಡ್ದಿದ್ರು ಜೊತೆಗೆ ಇದನ್ನು ರ ನೋಡಿ ಅವರೆಕಾಳು ಹಾಕಿ ಮಾಡೋದ್ರಿಂದ ಎರಡನ್ನೂ ತಿನ್ಬೋದು. ಸಿಹಿ ಮತ್ತು ಖಾರ ಎರಡನ್ನೂ ಚೆನ್ನಾಗಿರುತ್ತೆ ಕಾಂಬಿನೇಷನು. ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.